ಅವ್ರ ತಲೆ ಮೇಲೆ ಲಿಂಬೆಹಣ್ಣಿಟ್ಟು ನೋಡ್ತೀವಿ, ಅವ್ರಿಗೇನು ಸಮಸ್ಯೆ ಆಗಿದೆ ಅಂತೇಳಿ ನೋಡ್ತೀವಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಪರಿಹಾರ ಅಂತ ನೋಡ್ತೀವಿ. ನಾವು ಕೇಳ್ತೀವಿ ಅವ್ರಿಗೆ, ನಿಮ್ಗೆ ಈ ಥರ ಈ ಥರ ಆಗಿದೆ ಅಲ್ವಾ ಅಂತೀವಿ.
ಹ್ಞೂ
ಹೌದು ಅಂತ. ಎಷ್ಟು ವರ್ಷದಿಂದ ಆಗಿದೆ ಅಂತಲೂ ಹೇಳ್ತೀವಿ, ಎಷ್ಟು ದಿನದಿಂದ ಈ ಥರ ನೀವು ನರಳುತ್ತಾ ಇದ್ದೀರಾ, ಎಷ್ಟು ಥರ ಕಷ್ಟಪಡ್ತಾ ಇದ್ದೀರಾ ಅಂತಲೂ ಹೇಳ್ತೀವಿ.
ಹ್ಞೂ ನಿಮಗೆ ಗೊತ್ತಾಗುತ್ತೆ
ಎಲ್ಲ ನಾವು ಗೊತ್ತಿದ್ದ ಅವ್ರು ಕೇಳ್ತೀವಿ ಎಲ್ಲನೂ, ಯಾರು ಇರ್ತಾರ ಅವ್ರು ಕೇಳ್ತೀವಿ.
ಓಕೆ ಓಕೆ. ಹ್ಞೂ ಹ್ಞೂ
ಕೇಳಿದ ಮೇಲೆ ಎಲ್ಲ ಅಂದರೆ ಈ ಥರ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಅದು ಬಿಟ್ಟು ಹೋಗುತ್ತೆ, ದೂರ ಆಗುತ್ತೆ.
ಹ್ಞೂ ಓಕೆ.
ಈ ದೆವ್ವ ಎಲ್ಲನೂ ದೆವ್ವನೇ ಮೇನ್ ಜಾಸ್ತಿ ಇರೋದು.
ಆತ್ಮಗಳು ದೆವ್ವಗಳು ಬಿಡಿಸ್ತೀರಾ? ಓಕೆ ಓಕೆ, ಆ ಥರ ಕೇಸ್ ಬರುತ್ತೆ.
ಮತ್ತು ದೇವ್ರುಗಳು ಇರ್ತವೆ, ದೆವ್ವಗಳು ಇರ್ತವೆ.
ಹಾಂ. ಹ್ಞೂ ಹ್ಞೂ
ಜಾಸ್ತಿ ಬಂದು ಈ ಮಾಟ ಮಂತ್ರ ಕೇಸ್ಗಳೇ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಹ್ಞೂ.
ತುಂಬ ಪಾಪ ನರಳ್ತಾ ಇರ್ತಾರೆ, ಮಕ್ಕಳನ್ನೂ ಬಿಡೋದಿಲ್ಲ, ಹಂಗೆ ಮಾಡ್ತಾರೆ.
ಓ, ನೀವು ಯಾವ ಥರ ಮದ್ದಿಡಿ ತೆಗಿತೀರಾ?
ಚಿಕ್ಕ ಚಿಕ್ಕ ಮಕ್ಕಳನ್ನೂ ಬಿಡೋದಿಲ್ಲ, ತೆಗಿಯೋಕ್ಕಾಗೋದು. ನಾನು ಬಂದು ಬರೀ ಲಿಂಬೆನಲ್ಲಿ ಕೊಡ್ತೇನೆ,
ಹೊಟ್ಟೆಗ ನಿಂಬೆಹಣ್ಣು ರಸ ಕೊಡ್ತೀರಾ?
ಹೊಟ್ಟೆಗೆ ಲೆಮನ್ ರಸ ಅಲ್ಲೇ ಕೊಡ್ತೀನಿ.
ಹಾಂ ಹಾಂ.
ಇಲ್ಲಾಂದರೆ ಮನೆಗೆ ತೊಗೊಂಡೋಗಿ ಈ ಥರ ಮಾಡಿ, ನಾನು ಯಾವ ಥರ ಹೇಳ್ತೀನಿ ಆ ಥರ ಮಾಡಿ ನೀವು ಕೊಟ್ಟರೆ madeedu ಹೋಗುತ್ತೆ ಅಂತ.
ಹ್ಞೂ. ಹೋಗುತ್ತೆ.
ಬೇರೆ ಏನು ಯಾವುದು ಕೊಡೋದಿಲ್ಲ, ಬರೀ ಲಿಂಬೆಹಣ್ಣು ಮಾತ್ರ.
ಹ್ಞೂ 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 ಹ್ಞೂ.
ಕಣ್ಣು ಕಡೆ ಎಲ್ಲ ಕಪ್ಪಾಗ್ಬಿಟ್ಟಿರ್ತದೆ ಸರ್, ಇಲ್ಲೆಲ್ಲ ಫುಲ್ ಕಪ್ಪಾಗ್ಬಿಡುತ್ತೆ, ಇಲ್ಲಿ ಇಲ್ಲಿ ಕಪ್ಪಾಗ್ಬಿಡುತ್ತೈತೆ.
ಕಣ್ಣತ್ರ. ಓಕೆ.
ಮತ್ತು ಮಚ್ಚೆ ಮಚ್ಚೆ ಬಂದಿರ್ತೈತೆ ಮುಖದಲ್ಲಿ, ಅಲ್ಲೆಲ್ಲ ಮಚ್ಚೆಗಳು ಬಂದಿರ್ತೈತೆ.
ಹ್ಞೂ. ಮುಖದಲ್ಲಿ. ಹ್ಞೂ ಹ್ಞೂ ಹ್ಞೂ.
ಆ ಒಂದೊಂದು ಮಚ್ಚೆಗಳೆಲ್ಲ ಕಂಡುಹಿಡಿತೀವಿ ನಾವು, ಎಲ್ಲೆಲ್ಲ ಮಚ್ಚೆ ಬಂದಿರುತ್ತೆ, ಯಾವ ಥರ ಮಚ್ಚೆ ಅಂತಲೂ ಇದೆ ಅದನ್ನು.
ಹಾಂ ಹಾಂ.
ಆ ಮಚ್ಚೆದಲ್ಲಿ ಇದೆ madeedu ಅಂತಲೇ ಮಕ್ಕದಲ್ಲೇ ಕಂಡು ಮಾಡಿ ಹೇಳ್ಬಿಡ್ತೀವಿ.
ಹ್ಞೂ. ಓಕೆ.
ಅವ್ರು ಹಿಂಗೆ ಬಂದ ತಕ್ಷಣ ಹಿಂಗೆ ನೋಡಿ ಹೇಳ್ತೀವಿ madeedu ನಿಮಗೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ನಾನು ನೋಡೋದೇ ಜಾಸ್ತಿ ಕಣ್ಣಲ್ಲಿ, ಎಲ್ಲ ಪ್ರತಿಯೊಂದು ನೋಡೋದೇ ಕಣ್ಣು.
ಕಣ್ಣಲ್ಲಿ.
ಅವ್ರು ಬಂದ ತಕ್ಷಣ ಅವ್ರ ಕಣ್ಣೇ ನೋಡೋದು, ಆ ಕಣ್ಣಲ್ಲೇ ನಿಮ್ಗೆ ಇದೇ ಆಗಿದೆ ಅಂತ ಹೇಳ್ಬಿಡ್ತೀನಿ.
ಸೊ ಕಂಡು ಹಿಡ್ಕೋಬೋದು. ಹ್ಞೂ ಹ್ಞೂ
ಇವ್ರಿಗೆ ಈ ಥರ ಸಮಸ್ಯೆ ಇದೆ, ಇವ್ರಿಗೆ ಏನು ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ ಕೇಳ್ತೀವಿ.
ಹ್ಞೂ.
ಅವಾಗ ಬಂದು ಮನಸ್ಸಲ್ಲೇ ಅಮ್ಮ ಹೇಳುತ್ತೆ, ಇದನ್ನು ಮಾಡು ಪರಿಹಾರ ಆಗುತ್ತೆ ಅವ್ರಿಗೆ.
ಓಕೆ ಓಕೆ. ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಈಗ ಒಂದು ವಿಶೇಷವಾದ ವಿಚಾರ ಹೇಳಬೇಕು. ಹೊಸಬರು ನಮ್ಮ ಚಾನಲಲ್ಲಿ ಮತ್ತೊಬ್ಬರು Rajeshwari ಮೇಡಮ್ ಅಂತ. ಸೊ ಅವ್ರದ್ದು ವಿಚಾರ ನಾನು ಚಿಕ್ಕದಾಗಿ ಹೇಳ್ತೀನಿ, ಆಮೇಲೆ ಅವ್ರ ಜೊತೆನೇ ನಾನು ಮಾತಾಡ್ತಾ ಹೋಗ್ತೀನಿ. ಈಗೇನು ದಸರಾ ಹತ್ರ ಬಂತು, ಮೇಯ್ನಾಗಿ ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ದಸರಾದಲ್ಲಿ ಅವರೇ ಮೆರೀತಾರೆ. ಸೊ ಅದೇ ತಾಯಿನೇ ಇವರು ಆರಾಧನೆ ಮಾಡ್ತಾರೋದು. ಮತ್ತು ಇನ್ನೊಂದು ಏನಂದರೆ ವಿಶೇಷ, ಅವರನ್ನು ಏನಕ್ಕೆ ನಾನು ನಮ್ಮ ಚಾನಲಲ್ಲಿ ಕೂರಿಸ್ಕೊಂಡಿದ್ದೇನೆ ಅಂದರೆ, ತಾಯಿದು ಅನುಗ್ರಹ ಬಂದು ತುಂಬ ಗಟ್ಟಿಯಾಗಿ ಆಗಿದೆ ಅವ್ರಿಗೆ. ಸೊ ಮೈ ಮೇಲೂ ಅವರು ಬರ್ತಾರೆ. ಕೆಲವೊಂದು ಕ್ರಿಟಿಕಲ್ ಕೇಸಲ್ಲಿ ಅವರು ಬಂದು ಕೆಲವೊಂದು ಜಾಗಗಳಲ್ಲಿ ಪರಿಹಾರಗಳು ಮಾಡಿಕೊಟ್ಟವ್ರೆ. ಹಾಗಾಗಿ ಅವ್ರ ವಿಚಾರನ ನಮ್ಮ ವೀಕ್ಷಕರ ಗಮನಕ್ಕೆ ತೊಗೊಂಬರೋಣ. ಸೊ ಅವರಲ್ಲಿ ಯಾವ ರೀತಿ ಈ ದೈವ ಅವ್ರ ಹಿಂದೆ ಬಂದಿದೆ, ಈ ದೈವನೇ ಯಾಕೆ ಅವರು ಇಷ್ಟೊಂದು ಹತ್ತತ್ರ 17 ವರ್ಷದಿಂದ ಅವರು ಆರಾಧನೆ ಮಾಡ್ತಾವ್ರೆ, ಇದುವರೆಗೂ ಎಲ್ಲೂ ಮೀಡಿಯಾಗಳಲ್ಲಿ ಬಂದಿಲ್ಲ. ಗೌಪ್ಯವಾಗಿ ಅವರು ಕೆಲವೊಂದಷ್ಟು ಪರ್ಸನಲ್ ಕೆಲಸಗಳನ್ನ ಮುಗಿಸ್ಕೊಂಡು ಅವರು ಇದ್ದಿದ್ದ ಕೆಲಸಗಳು ಕೂಡ ಫೈನಲ್ ಎಲ್ಲ ಬಿಟ್ಟು ಕಂಪ್ಲೀಟಾಗಿ ಈಗ ದೈವದ್ದು ಒಂದು ದೇವಿ ಆರಾಧನೆಯಲ್ಲಿ ಅವರು ಇದ್ದಾರೆ. ಸೊ ಡೈರೆಕ್ಟ್ ಅವರನ್ನು ಮಾತಾಡ್ಸ್ಕೊತ ಈ ವಿಚಾರನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಮೊದಲಾಗಿ ನಿಮ್ಮ ವಿಚಾರ ತುಂಬಾ ಇಂಟ್ರೆಸ್ಟ್ ಐತೆ ನನಗೆ. ನೀವು ಹೇಳಿದರೆ ಎಲ್ಲ ಕೇಳಿದೆ, ಬಟ್ ಅದನ್ನೇ ನಾನು ನಮ್ಮ ವೀಕ್ಷಕರ ಮುಂದೆ ಮಾತಾಡಿಸ್ತೀನಿ. ಬೇಸಿಕಲಿ ನೀವು ಉತ್ತರ ಕರ್ನಾಟಕದವರು.
ಹೌದು.
ಬಟ್ ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿದ್ದೀರಾ.
ಹೌದು, ಗೌರ್ಮೆಂಟ್ ಕೆಲಸ ಈ ಕಡೆ ಆಯಿತು ನಮಗೆ. ಹಂಗಾಗಿ ಅಲ್ಲಿಂದ ನಾವು ಸೀದಾ ಮೈಸೂರು ಗುಂಡ್ಲುಪೇಟೆ ಅಂತ ಬರುತ್ತಲ್ವ, ಅಲ್ಲಿ ಬಂದು ಕೆಲಸ ಬಂದಿದ್ದು. ಅಲ್ಲಿ ನಾವು ಒಂದು 10 ವರ್ಷ ಸರ್ವಿಸ್ ಮಾಡಿದೆ. ಆಮೇಲೆ ಅಲ್ಲಿಂದ ಟ್ರಾನ್ಸ್ಫರ್ ತೊಗೊಂಡು ಬೆಂಗಳೂರು ಬಂದೆ. ಬೆಂಗಳೂರು ಅಲ್ಲಿ ಒಂದು 10 ವರ್ಷ ಮಾಡಿದ್ದು, ಒಂದು 20 ವರ್ಷ ಸರ್ವಿಸ್ ಮಾಡಿದೆ. ಆಮೇಲೆ ಅದು ಕೆಲಸ ಮಾಡ್ತಾರೋಗ್ಲೇ ಅಮ್ಮ ಮಾಡೋಕ್ಕೆ ಬಿಡಲಿಲ್ಲ, ತುಂಬ ಕಷ್ಟ ಆಯಿತು.
ಇದೇ ಇಂಟ್ರೆಸ್ಟ್ ಇರೋದು.
ತುಂಬ ಕಷ್ಟ ಆದಮೇಲೆ ಹಂಗೆ ಜರ್ನಿ ಹೋಗ್ತಾ ಇರ್ತು, ಮುಂದೆ ಹಂಗೆ ಬರ್ತಾ ಇದ್ವಿ.
ನಿಮಗೆ ಈಗ ತಾಯಿ ಬಿಗಿನಿಂಗಲ್ಲಿ ನಿಮ್ಮ ಕೆಲಸಗಳಿಗೆ ಡಿಸ್ಟರ್ಬ್ಗಳು ಮಾಡೋದು, ಮನೆ ಕಡೆ ಸಮಸ್ಯೆಗಳು ಕ್ರಿಯೇಟ್ ಮಾಡಿಕೊಡೋದು, ಫೈನಲ್ ನೀವು ಕೆಲಸಗಳೆಲ್ಲ ಬಿಟ್ಟು ವಾಪಸ್ ಇಲ್ಲಿ ಬರಬೇಕು, ತಾಯಿ ಆರಾಧನೆ ಮಾಡಬೇಕು ಅನ್ನೋ ಉದ್ದೇಶ ತಾಯಿದಿದ್ದಾಗ ನಿಮಗೆ ಇದು ಯಾರು ಏನು ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋ ಒಂದು ಕುತೂಹಲ ಯಾಕೆ ಇದೆಲ್ಲ ಕಾಣಿಸ್ತಾ ಇದೆ? ಈ ಬಿಗಿನಿಂಗ್ ನೀವು ಯಾವ ಥರ ಬಿಗಿನಿಂಗ್ ಫಸ್ಟ್ ಸ್ಟೆಪ್ ನೀವು ತಾಯಿ ಇದು ಅಂತ ಕಂಡಿಡ್ಕೊಳ್ಳೋಕ್ಕೆ ಆ ಟೈಮ್ನಲ್ಲಿ ಆಗಿದ್ದು ಏನಾದರೂ ಕೆಲವು ಅನುಭವಗಳು ಹೇಳಿ.
ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇರಬೇಕು ಅಂದರೆ ಮನೆಗೆ ಬರ್ತಾ ಇದ್ವಿ. ಬರಬೇಕಂದ್ರೆ ಮೈಕೆಲ್ಲ ತುಂಬ ನೋವಾಗೋದು. ತುಂಬ ನೋವಾಗಿ ಬಂದು ಮನೇಲಿ ಸುಮ್ಮನೆ ಮಕ್ಕಂಬಿಡ ಬೇಡ ಅಂತಪ್ಪ, ಬೇರೆ ಏನು ಕೆಲಸ ಬೇಡ ಅಂದ್ಬಿಡೋದು, ಮನೇಲಿ ಅಡುಗೆ ಮಾಡೋದು ಬೇಡ ಏನು ಬೇಡ ಅಂತ ಇಬ್ಬರು ಮಕ್ಕಳಿದ್ರು. ಅಷ್ಟೊಂದು ಕಷ್ಟ ಆಗೋದು. ಸರಿ, ಬರ್ತಾ ಬರ್ತಾ ಇದು ಸ್ವಲ್ಪ ಜಾಸ್ತಿನೇ ಆಯ್ತು. ಜಾಸ್ತಿನೇ ಆಗ್ತಾ ಇರ್ಬೇಕಾದ್ರೆ ನಮ್ಮ ತಾಯಿ ಏನು ಮಾಡಿದರು, ಯಾಕೋ ನಿನ್ಗೆ ಆರೋಗ್ಯ ಸರಿ ಇಲ್ಲ ಅನಿಸ್ತಾ ಇದೆ, ಸ್ವಲ್ಪ ನೋಡೋಣ ಅಂತ. ಅವ್ರೇನು ಮಾಡಿದ್ರು, ಹಾಸ್ಪಿಟ್ಲ್ಗೆಲ್ಲ ತೋರಿಸ್ಲಿಲ್ಲ, ಡೈರೆಕ್ಟು ಇದಾರಲ್ಲ ಅಂತ ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು. ಅವರಂದರು ಏನೋ ದೇವ್ರದ್ದು ಇದೆ ಆಗಿದೆಯಾ ಅನಿಸ್ತಾ ಇದೆ ಅಮ್ಮ, ನೀವು ಹೇಳೋ ಥರದೆಲ್ಲ ನೋಡಿದರೆ ಹಂಗೆ ಅನಿಸ್ತಾ ಇದೆ ಅಂತ. ನಾನು ಅದು ಮುಂಚೆ ನಂಬ್ತಾ ಇರಲಿಲ್ಲ, ಎಲ್ಲ ಮೂಢನಂಬಿಕೆ ಇದೆಲ್ಲ ಅಂತ ನಾನೇ <laughs> ಅಂತ ಇದ್ದೆ. ಹಂಗಾಗಿ ಇದೆಲ್ಲ ನನಗೆ ಬೇಡ, ನಮ್ಮಮ್ಮನಿಗೆ ಇದೆಲ್ಲ ಯಾವುದೂ ನನಗೆ ಬೇಡ, ದೇವ್ರಿಗೆ ಇವ್ರು ಬೇಡ, ನನಗೆ ಗೌರ್ಮೆಂಟ್ ಕೆಲಸ ಇದೆ, ಅದು ಮಾಡ್ಕೊಂಡು ಮುಂದೆ ಹೋಗ್ತೀನಿ ನಾನು, ನನಗೆ ದೇವ್ರದ್ದೆಲ್ಲ ಏನು ಬೇಡ, ಇದೆಲ್ಲ ನಾನು ನಂಬಲ್ಲ ಅಂತಂದೆ. ಸರಿ ಅಂತ ನಮ್ಮಮ್ಮ ಅವರು ಒಂದು ತಾಯ್ತ ಹಾಕಿದ್ರು. ತಾಯ್ತ ಹಾಕಿದ ಮೇಲೆ ಸ್ವಲ್ಪ ದಿನ ಹಂಗೆ ಇತ್ತು, ಮತ್ತೆ ಶುರುವಾಯ್ತು ಅದೇ ಥರ. ಮತ್ತೆ ನಾವು ಹೋದಾಗ ಇಲ್ಲ ನಮ್ಮ ಅದು ಅವರ ಮತ್ತೆ ಒಂದ್ಸರಿ ದೇವಸ್ಥಾನಕ್ಕೆ ಹೋದಾಗ ಅವ್ರಂದರು, ಇಲ್ಲ ನೀವು ಒಪ್ಕೊಳ್ಳೇಬೇಕು, ನೀನು ಬಿಡಲ್ಲ, ನೀನು ಮಾಡಲೇಬೇಕು ಅಂತಂದು ಬಂತು. ಸರಿ ಅಂತ ನಮ್ಮಮ್ಮನಿಗೆ ಹೇಳಿದೆ, ನನಗೆ ಬೇಡಮ್ಮ ಇದೆಲ್ಲ ಅಂತ, ನನಗಿಷ್ಟ ಇಲ್ಲ ಬೇಡ ಅಂತಂದೆ. ನನ್ನ ಕೆಲಸ ಇದೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ನನಗೆ ಇದೆಲ್ಲ ಬೇಡ, ಇಷ್ಟ ಇಲ್ಲ ಅಂತಂದೆ. ಸರಿ ಅಂತ ನಮ್ಮಮ್ಮ ಬಿಟ್ಬಿಟ್ರು, ಏನೋ ಮಾಡ್ಕೋ ನೀನು ಇಷ್ಟ ಅಂತ. ಹಂಗಾಗಿ ನಾವು ಮುಂದೆ ಹಂಗೆ ಕೆಲಸ ಮಾಡ್ತಾ ಮಾಡ್ತಾ ಬಂದೆ, ಆಗಲಿಲ್ಲ, ತುಂಬ ಕಷ್ಟ ಆಯಿತು. ಆಮೇಲೆ ಬೆಡ್ ಇಟ್ಕೊಂಡೆ. ಬೆಡ್ ಅಂದರೆ ಎದ್ದು ಏನು ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಆಗ್ಬಿಡ್ತು.
ಕೆಲ್ಸಕ್ಕೆ ಹೋಗಕ್ಕೆ ಆಗ್ಬಾರ್ದು.
ಆಗ್ತಾನೆ ಕೆಲಸ ಬಿಟ್ಟು ಬಿಡು, ಕೆಲ್ಸಕ್ಕೆ ಹೋಗಕ್ಕೆ ಎದ್ದಳಕ್ಕೆ ಆಗ್ತಿರ್ಲಿಲ್ಲ, ಬೆಡ್ ಬಿಟ್ಟು ಎದ್ದಳಕ್ಕೆ ಆಗ್ತಿರ್ಲಿಲ್ಲ.
ಗೌರ್ಮೆಂಟ್ ಕೆಲಸ ಬಿಟ್ರಿ.
ಹಂಗಾಗಿ ಮತ್ತೆ ನೀನು ಒಪ್ಕಮ್ಮ, ಬೇಡ ಅನ್ಬೇಡ, ದೇವರು ಎಲ್ಲರಿಗೂ ಬರಲ್ಲ, ಯಾರು ಬರ್ಬೇಕನ್ನಂತ ಅವ್ರಿಗೆ ಬರುತ್ತೆ, ಅದು ನೀನು ಒಪ್ಕೊಳ್ಬೇಕು, ಒಪ್ಕೋ, ನೀನು ಒಪ್ಕೊಂಡಿದ್ಮೇಲೆ ನಿನಗೆಲ್ಲ ಚೆನ್ನಾಗಾಗುತ್ತೆ ಅಂದರು. ನಾನು ನೋವು ತಿಂದು ಸಾಕಾಗ್ಬಿಟ್ಟಿತ್ತಲ್ವ, ಸರಿ ಇದು ಅಂದರೆ ತಪ್ಸ್ಕೊಂಡ್ರೆ ಸಾಕು ಅಂತ ಒಪ್ಕೊಂಡೆ. ಎಲ್ಲ ಒಪ್ಕೊಂಡು ಆಮೇಲೆ ಮಾಡಿದಾಗ ಆರೋಗ್ಯ ಹಂಗೆ ಚೆನ್ನಾಗಾಯಿತು. ಮತ್ತೆ ಅದು ಬಿಡಲ್ಲ ಅಂತ ಗೊತ್ತಾಗೋಯ್ತಲ್ಲ, ಎಲ್ಲ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಲ್ವಾ, ಹಂಗಾಗಿ ಬಿಡಲ್ಲ ಅಂತ ಗೊತ್ತಾಯಿತು. ಹಂಗೆ ಅಮ್ಮನ ಪೂಜೆ ಮಾಡ್ಕೊಂಡು ಹಂಗೆ ಬರ್ತಾ ಬರ್ತಾ ಕೆಲಸ ಮಾಡೋಕ್ಕೆ
ಯಾವ ದೇವಸ್ಥಾನಕ್ಕೆ ಹೋಗಿದ್ದಿದ್ದು ನೀವು ಇದನ್ನ ತಿಳ್ಕೊಳಕ್ಕೆ?
ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು.
ಆಂಜನೇಯ ಸ್ವಾಮಿ ಅಲ್ಲಿ ಬಂದು ಮೈ ಮೇಲೆ ಬಂತ ಅಮ್ಮ? ಯಾವ ಥರ ಅಲ್ಲಿ ಗೋಚಾರ ಆಗಿದ್ದು ಅವ್ರಿಗೆ?
ಮೈ ಮೇಲೆ ಬಂತು.
ನಿಮ್ಮ ಮೈ ಮೇಲೇನೆ ಬಂದು.
ಮೈ ಮೇಲೆ ಬಂದ್ಬಿಡ್ತು.
ಓಕೆ.
ಮೈ ಮೇಲೆ ಬಂದು ಅಂದರೆ ಏನು ಹೇಳಿಲ್ಲ, ತೋರಿಸ್ಬಿಟ್ಟು ಹೊರ್ಟೋಯ್ತು ಅಷ್ಟೇ.
ಓಕೆ, ನಾನಿದ್ದೀನಿ ಅಂತ ತೋರಿಸಿ ಹೋಗಿರೋದು.
ತೋರಿಸ್ಬಿಟ್ಟು ಹೊರ್ಟೋಯ್ತು. ತೋರಿಸ್ಬಿಟ್ಟು ಹೊರ್ಟೋಯ್ತು.
ಸೊ ಅಲ್ಲಿ ಗೊತ್ತಾಗೋಯ್ತಾ ಈ ಚಾಮುಂಡೇಶ್ವರಿನೇ ಇರೋದು ಅಂತ?
ಇಲ್ಲ ಇಲ್ಲ ಇಲ್ಲ, ಅವಾಗೇನು ಗೊತ್ತಾಗ್ಲಿಲ್ಲ. ಒಟ್ಟು ದೇವ್ರಿದೆ ಅಂತ ಗೊತ್ತಾಯ್ತು ಅಷ್ಟೇ, ಯಾವ ದೇವ್ರಂತ ಗೊತ್ತಾಗ್ಲೇ ಇಲ್ಲ.
ಯಾವ ದೇವರಂತ ಗೊತ್ತಿಲ್ಲ. ಮತ್ತು ಇವರು ಹೇಗೆ ಇವರೇ ಇರೋದು ಅಂತ ಕಂಡಿಡ್ಕೊಂಡ್ರಿ?
ಇವರೇ ಇರೋದಂತ ಕಂಡು ಹಿಡ್ದಿದಂತೆ. ಬರ್ತಾ ಬರ್ತಾ ಹಂಗೆ ದೇವ್ರ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೆ, ಕಲಸ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೆ. ಅವಾಗೇಂದ್ರು ನಮ್ಮ ಚಿಕ್ಕಮ್ಮ ದೇವ್ರು ಬರ್ತಾ ಇತ್ತು.
ಚಿಕ್ಕಮ್ಮ, ನಿಮ್ಮ ಚಿಕ್ಕಮ್ಮ ಅವ್ರಿಗೆ.
ನಮ್ಮ ಚಿಕ್ಕಮ್ಮಗೆ, ನಮ್ಮ ಚಿಕ್ಕಮ್ಮಗೆ ದೇವ್ರು ಬರ್ತಾ ಇತ್ತು.
ಹ್ಞೂ ಹ್ಞೂ
ನಮ್ಮ ತಾಯಿ ತಂಗಿ ಅವರು ಬಂದ್ಬಿಟ್ಟು, ನಿನಗೆ ಇನ್ನೂ ಬಾಯಿ ಮಾತಾಡ ಬರ್ತಾ ಇಲ್ಲ, ಅಮ್ಮಂದು ಬಾಯಿ ಬಿಡಿಸಿಲ್ಲ, ನಾನು ಬಿಡಿಸ್ತೀನಿ ಅಂದ್ಬಿಟ್ಟು ಅವ್ರೇನು ಮಾಡಿದರು, ಮನೇಲಿ ಒಂದು ಗ್ಲಾಸ್ ಅರ್ಶಿನ ನೀರು ಮಂತ್ರಿಸ್ಬಿಟ್ಟು ಕೊಟ್ಟರು.
ಹ್ಞೂ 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 ಹ್ಞೂ
ಇದು ಕುಡಿ, ದೇವ್ರು ಬಂದು ಮಾತಾಡುತ್ತೆ, ದೇವ್ರು ಬಂದು ಮಾತಾಡಿದ ಮೇಲೆ ನೀನು ಏನು ಎಂತಂತೆ ಅವರೇ ಎಲ್ಲ ಹೇಳ್ತಾರೆ ಅಂತ ಹೇಳಿದರು.
ಓಕೆ. ಹ್ಞೂ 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 ಹ್ಞೂ
ಸರಿ ಆಯ್ತಂತ ಅವರು ಬೆಳಗಾಮಿಂದ ಬಂದಿದ್ದರು.
ಓಕೆ.
ಬಂದು ನೀರು ಮಂತ್ರಿಸಿ ಕೊಟ್ಟರು.
ಹ್ಞೂ ಹ್ಞೂ
ಕೊಟ್ಟು ಪೂಜೆ ಮಾಡು ಅಂತಂದರು. ಅಮ್ಮನ ಮೇಲೆ ಪೂಜೆ ಮಾಡಿ, ಆವಾಗ ಅಮ್ಮನ ಫೋಟೋ ಎಲ್ಲ ಏನೂ ಇರಲಿಲ್ಲ, ಮಾಮೂಲಿ ಶಿವ ಪಾರ್ವತಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಮಂತ್ರಿಸಿ ಕೊಟ್ಟಿದ ಮೇಲೆ ಪೂಜೆ ಮಾಡು ಅಂದರು. ಅವ್ರು ಏನೇನು ಹೇಳಿದ್ರೆ ಎಲ್ಲ ಪೂಜೆ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಮಾಡಿದ ಮೇಲೆ ಮೈ ತುಂಬಿತು. ಮೈ ತುಂಬು ಬಂದು ಹೇಳ್ತು, ನಾನು ಚಾಮುಂಡೇಶ್ವರಿ ಅಂತ, ನಾನೇ ಇರೋದು.
ಹ್ಞೂ ಹ್ಞೂ ಓಕೆ.
ನಾನು ಒಂದು ಸರಿ ನಾನು ಡ್ಯೂಟಿ ಮೇಲೆ ಹಂಗೆ ಗುಂಡ್ಲುಪೇಟೆಯಲ್ಲಿ ಇದ್ದಾಗ chamundi ಬೆಟ್ಟಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ
chamundi ಬೆಟ್ಟಕ್ಕೆ ಹೋಗಿ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಬರ್ಬೇಕಾದ್ರೆ ಅಲ್ಲಿ ನಾನು ಏನೋ ಬೇಡ್ಕೊಂಡಿದ್ದೆ, ಅದು ಪರ್ಸ್ನಲ್ಲ
ಓಕೆ. ಹಾಂ ಹಾಂ.
ಬೇಡ್ಕೊಂಡಿದ್ದಾಗ ಆವಾಗ ಅಮ್ಮ ಅಲ್ಲಿಂದ ಇದಾಯಿತು ಅಂತ ಹೇಳ್ತು.
ಹ್ಞೂ ಹ್ಞೂ ಹ್ಞೂ
ಸರಿ, ಮತ್ತೆ ಮುಂದೆ ನಂಗೆ ಚಿಕ್ಕ ಹುಡುಗಿಯಿಂದನೂ ಇತ್ತಂತೆ, ಗೊತ್ತಿಲ್ಲ ನನಗೆ ಅದು, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಅದು ಹಂಗೆ ನಮ್ಮ ಚಿಕ್ಕಮ್ಮ ನೀರು ಪೂಜೆ ಎಲ್ಲ ಆದಮೇಲೆ ಹೇಳ್ತು ಬಂದು, ಚಾಮುಂಡೇಶ್ವರಿ ನಾನೇ ಇರೋದು, ಈ ಥರ ಪೂಜೆ ಮಾಡಬೇಕು, ಈ ಥರನೇ ಇರಬೇಕು, ಹಿಂಗೆ ಇರಬೇಕು, ಅವಳು ನನ್ನ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ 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 ಹ್ಞೂ
ಸರಿ ಆಯ್ತಮ್ಮ, ನೀವು ಹೆಂಗೆ ಹೆಂಗೆ ಹೇಳ್ತೀರ ಹಂಗೆ ಹಂಗೆ ಮಾಡ್ಕೊಂಡು ಹೋಗ್ತಾಳೆ. ಹಂಗೂ ನಮ್ಮ ಚಿಕ್ಕಪ್ಪ ಕೇಳಿದರು, ಮುಂದೆ ಜನಗಳಿಗೆ ಏನಾರು ಮಾಡೋದು ಹೋಗೋದು ಎಲ್ಲ ಮಾಡ್ಬೋದಾ, ಜನಗಳಿಗೆ ಒಳ್ಳೇದು ಮಾಡೋದಿದೆಯಾ ಮುಂದೆ, ಇಲ್ಲ ಮನೆಗೆ ಮಾತ್ರನಾ ಅಷ್ಟೇನಾ ಅಂತ ಎಲ್ಲ ಕೇಳಿದರು.
ಹ್ಞೂ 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 ಹ್ಞೂ
ಇಲ್ಲ, ಮುಂದೆ ಇವಳು ನಾನು ಯಾವಾಗ ಹೇಳ್ತೀನೋ ಆವಾಗ ಇವಳು ಎಲ್ಲ ಜನಗಳು ಹೇಳೋದು ಮಾಡೋದು, ನಾನು ಏನೇನು ನಡ್ಸ್ಕೊಂಡು ಹೋಗ್ತೀನೋ ಆ ಥರ ಮುಂದೆ ಹೋಗ್ಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸರಿ ಆಯ್ತು, ನಾವೇ ಯಾವುದಕ್ಕೆ ಅಡ್ಡ ಬರೋದಿಲ್ಲ, ನೀನು ಹೆಂಗೆ ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ತೀಯ, ನೀನು ಯಾವ ಥರ ನಡ್ಸ್ಕೊತೀಯ ಎಲ್ಲ ನಿನ್ನ ಕೈಲಿದೆ, ನೀನೇನು ಮಾಡುತ್ತೆ ಮಾಡು ಅಂತ ಒಪ್ಪಿಸ್ಬಿಟ್ಟು ಅವರು ಆಮೇಲೆ ಸರಿ ಆಯಿತು, ನಾನಿದ್ದೀನೆಲ್ಲ ನೋಡ್ಕೊತೀನಂತ ಹೊರ್ಟೋಯ್ತು.
ಹ್ಞೂ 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 ಹ್ಞೂ
ಅವಾಗಿಂದ ನನ್ನ ಜರ್ನಿ ಶುರುವಾಯಿತು.
ಸೊ ಇದು 17 ವರ್ಷದ ಹಿಂದೆ.
ಹೌದು, 17 ವರ್ಷದ ಹಿಂದೆ.
ಸೊ 17 ವರ್ಷ ಆದಮೇಲೆ ನೆಕ್ಸ್ಟ್ ಇವಾಗ ಅಪ್ ಟು ಇಲ್ಲಿವರೆಗೂ ಮನೆ, ನೀವು ಮನೆ ಒಳಗಡೆನೆ ಫಸ್ಟು ಪೂಜೆ ಮಾಡ್ತಾ ಇದ್ರಿ.
ಹ್ಞೂ ಪೂಜೆ ಮಾಡ್ತಾ ಇದ್ದಿದ್ದು. ಹ್ಞೂ
ಸೊ ಅದಾದಮೇಲೆ ಈಗ ಒಂದು ದೇವಸ್ಥಾನ ಮಾಡೋಕ್ಕೆ ಆಲ್ರೆಡಿ ಶುರು ಮಾಡಿ ಕೆಲಸ ನಡೀತಾ ಇದೆ.
ಹೌದು.
ಸೊ ಅದರದ್ದು ವಿಡಿಯೋಗಳನ್ನ ನಾನು ಚಿಕ್ಕದಾಗಿ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಹ್ಞೂ
ಮತ್ತು ನಿಮಗೆ ನೀವು ಕೆಲಸ ಮಾಡೋ ಜಾಗದಲ್ಲಿ, ಅಂದರೆ ಆ ಸೈಟು ಏನು ಮನೆ ಅದು ದೇವಸ್ಥಾನ ಕಟ್ತಾ ಇದ್ದೀರಾ, ಅಲ್ಲಿ ಒಂದು udbhava murthi ಇದು, ಅದರದ್ದೊಂದು ವಿಚಾರ.
ಹೌದು. ಹ್ಞೂ
ಯಾಕಂದರೆ ತಾಯಿ ಬಂದು ನಾನು ಅಲ್ಲಿ ಇದ್ದೀನಿ ಅಂತ ನಿಮ್ಗೆ ತೋರಿಸಿದ್ದು ಅಂತ ಹೇಳಿದ್ರಿ. ಅದು ಯಾವ ಥರ ಘಟನೆ? ಕನಸಲ್ಲ, ಇಲ್ಲ ಅಲ್ಲಿದೆ ನಾನು ಇದ್ದೀನಿ ಇಲ್ಲಿ ಅಂತ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗಿದ್ದ, ಯಾವ ಥರ ಅದು?
ಇಲ್ಲ, ಆ್ಯಕ್ಚುಲಿ ಬಂದ್ಬಿಟ್ಟು ನಾವೇನು ಮಾಡಿದ್ವಿ ಅಂದರೆ ಆ ಜಾಗನ ತೊಗೊಂಡಿದ್ದೀವಿ.
ಓಕೆ.
ತೊಗೊಂಡ್ಬಿಟ್ಟು ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ. ಈಗ ಕೆಲಸನ ಮಾಡೋಕ್ಕಾಗಲ್ಲ, ಕೆಲಸ ಬಿಟ್ಟಾಯ್ತಲ್ವ, ಹಾಗೆ ಬಿಸ್ನೆಸ್ ಮಾಡಬೇಕು, ಒಂದು ಚಿಕ್ಕದಾಗಿ ಫ್ಯಾಕ್ಟ್ರಿ ಮಾಡಬೇಕಂತ ಜಾಗ ತೊಗೊಂಡ್ವಿ.
ಹ್ಞೂ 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 ಹ್ಞೂ
ಆ ಫ್ಯಾಕ್ಟ್ರಿ ಮಾಡೋಣಂತ ಜಾಗ ತೊಗೊಂಡು ಪಾಯ ಎಲ್ಲ ಹಾಕಿ ಎಲ್ಲ ಮಾಡಾದಮೇಲೆ ಇನ್ನೇನು ಗೋಡೆ ಕಟ್ಟಿಸ್ಬೇಕು.
ಹ್ಞೂ ಹ್ಞೂ
ಗೋಡೆ ಕಟ್ಟಿಸ್ಬೇಕಾದ್ರೆ ನಾನು ಸಂಜೆ ಪೂಜೆ ಮಾಡ್ತಾಯಿದ್ದೆ. ಮನೆ ಬಂದು ಸಂಜೆ ಪೂಜೆ ಮಾಡ್ತಿರುವಾಗ ಇದ್ದಕ್ಕಿದ್ದಂಗೆ ಅಮ್ಮ ಮೈ ತುಂಬಿತು.
ಹ್ಞೂ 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 ಹ್ಞೂ
ಮೈ ಮೇಲೆ ಬಂದು ಇವರು ಅವಾಗ ತಾನೇ ಬಂದರು.
ಹ್ಞೂ ಹ್ಞೂ
ಬಂದು ಇವ್ರ ಕೈಕಾಲು ಮುಖ ತೊಗೊಂಡು ಬಂದು ಕುಂತರು. ಬಂದ ತಕ್ಷಣ ಹೇಳಿದರು, ಆ ಜಾಗ ಬಿಟ್ಕೊಡಪ್ಪ ನನಗೆ ಅಂತಂದರು.
ಹ್ಞೂ ಹ್ಞೂ ಓಕೆ. ಏನು ಫ್ಯಾಕ್ಟ್ರಿ ಕಟ್ಟಕ್ಕೆ ಹೋಗಿದ್ದು ಮೇಡಮ್ ಅಲ್ಲಿ?
ಯಾವುದಮ್ಮ ಅಂತಂದರು. ಹಾಂ,
ಏನು ಫ್ಯಾಕ್ಟ್ರಿ ಕಟ್ಟಕ್ಕೆ ಹೋಗಿದ್ರಿ?
ಡಿಸೈನ್ ಇಂಟೀರಿಯರ್ ಅಂತ ಎಕ್ಸ್ಟೀರಿಯರ್ ಅಂತ ಬಿಟ್ಟು ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ.
ಓಕೆ ಓಕೆ ಓಕೆ.
ಅದು ಅಂತ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಆ ಜಾಗ ಬಿಟ್ಕೊಡಪ್ಪ ಅಂದರು.
ಹ್ಞೂ
ಚಿಕ್ಕದಾಯ್ತಲ್ಲಮ್ಮ ಜಾಗ, ಅದ್ರಲ್ಲಿ ಹೆಂಗೆ ದೇವಸ್ಥಾನ ಮಾಡೋಕ್ಕಾಗುತ್ತೆ, ನನಗೆ ಆ ಜಾಗ ಇಷ್ಟ, ಆ ಜಾಗ ಬಿಟ್ಕೊಡು, ನಾನು ಬೇರೆ ಏನು ಕೇಳಲ್ಲ, ನಿನಗೆ ನನ್ನ ದೇವಸ್ಥಾನ ಆಗೋಷ್ಟ್ರಲ್ಲಿ ನಿಂಗೆ ದೊಡ್ಡದಾಗಿ ಫ್ಯಾಕ್ಟ್ರಿ ಮಾಡಿಕೊಡ್ತೀನಿ ಅಂತ.
ಓಕೆ. ಹ್ಞೂ ಹ್ಞೂ ಓಕೆ. <laughs>
ಹಾಂ, ನಾನು ಹೇಳಿದಂಗೆ ನೀವು ಒಂದೇ ತಿಂಗಳಲ್ಲಿ ಫ್ಯಾಕ್ಟ್ರಿ ಮಾಡಿಕೊಡ್ತೀನಿ, ಆದರೆ ನನಗೆ ಆ ಜಾಗ ಬೇಕು ಅಂದರು.
ಹ್ಞೂ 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 ಹ್ಞೂ
ನಮಗೆ ಗೊತ್ತಾಗಲಿಲ್ಲ. ಸರಿ ಆಯ್ತಮ್ಮ, ನೀನು ಕೇಳಿದ ಮೇಲೆ ನಿನಗೆ ಯಾವುದು ಇನ್ನು ಇಲ್ಲನಲ್ಲ, ಅದು ನಾವು ದೇವಸ್ಥಾನಕ್ಕೆ ಬಿಟ್ಟು ಕೊಟ್ಬಿಡ್ತೀವಿ ಅಂದ್ಬಿಟ್ಟು ಮತ್ತೆ ಮಾಡಿದ್ರು.
ಹ್ಞೂ
ನೀನು ಆ ಜಾಗದಲ್ಲಿ ಅಗಿ, ಹಾಂ, ಅಗದಾಗ ನಾನು ಸಿಗ್ತೀನಿ ಆ ಜಾಗದಲ್ಲಿ ಅಂತ.
ಓಕೆ. ಹ್ಞೂ ಮಾರ್ಕ್ ಏನನ್ನ ತೋರಿಸಿದ್ರಾ?
ನಾವು ಆಲ್ರೆಡಿ 9 ಅಡಿ ಎಲ್ಲ ತೆಗೆದು ಎಲ್ಲ ಮಾಡಿ ಪಾಯ ಎಲ್ಲ ಹಾಕಿ ಜಲ್ಲಿ ಕಲ್ಲೆಲ್ಲ ಹಾಕಿ ಪಾಯ ಮಾಡಿ ಇಟ್ಟಿದ್ವಿ.
ಓಕೆ, ಆಲ್ರೆಡಿ ಪಾಯ ಆಗೋಗೈತೆ.
ಎಲ್ಲ ಮಾಡಿಟ್ಟಿದ್ವಿ.
ಹಾಂ
ಮತ್ತೇನು ಸಿಗ್ಬೋದು, ಇಲ್ಲಿ ಏನು ಇರಲಿಲ್ಲಲ್ಲ ಅಂತ ನಮ್ದಿತ್ತು.
ಹಾಂ
ಸರಿ ಮಾಡೋಣ, ಎಲ್ಲಿ ಅಗಿಬೇಕಂತ ಕೇಳಿದಾಗ ನಿನ್ನ ಗರ್ಭಗುಡಿ ಎಲ್ಲಿಗೆ ಹಾಕ್ತಿ ಆಯ ಹಾಕ್ತೀಯೋ ಆ ಗರ್ಭಗುಡಿಯೊಳಗೆ ಅಗಿ ಅಂತಂದರು.
ಹ್ಞೂ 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 ಹ್ಞೂ
ಸರಿ ಅಂತ ನಾವು ಎಲ್ಲನ ರೆಡಿ ಮಾಡ್ಕೊಂಡ್ವಿ. ಎಲ್ಲ ಕರ್ಕೊಂಡು ಸ್ವಾಮಿ ಕರ್ಕೊಂಬಂದು ಪಾಯ ಎಲ್ಲ ಹಾಕಿ ಎಲ್ಲ ಮಾಡಿದ್ರು. ಆ ಜಾಗದಾಗ ಅಗಿಯಕ್ಕೆ ಶುರು ಮಾಡಿದರು.
ಹ್ಞೂ
ಮಾಡಿದಾಗ ಒಂದು ಕಲ್ಲು ಥರ ಸಿಕ್ತು ದೊಡ್ಡದಾಗಿ.
ಓಕೆ.
ನಮ್ಮ ಮನೆಯವ್ರಂದರು, ಇಲ್ಲ ಇದು ಈ ಕಲ್ಲು ಇರಲಿಲ್ಲ ಮುಂಚೆ, ನಾವು ಪಾಯಗೆ ಹಾಕ್ಬೇಕಾದ್ರೆ ಮಾಡುವಾಗ ಈ ಕಲ್ಲು ಇರಲಿಲ್ಲ, ಇವಾಗ ಹೆಂಗೆ ಬಂತು ಗೊತ್ತಿಲ್ಲ ಅಂತಂದರು.
ಹಾಂ. ಹ್ಞೂ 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 ಹ್ಞೂ
ಸರಿ ಅಂತ ಅದನ್ನ ಎತ್ತಿಡ್ಬೇಕಂದ್ರೆ ಒಬ್ಬರ ಕೈಲೆಲ್ಲ ಆಗೋದೇ ಇಲ್ಲ. ಅದು ಒಂದು 20 ಜನ ಸೇರಿಕೊಂಡು ಮೇಲೆ ಎತ್ತಿಟ್ರು, ಅಷ್ಟು ಭಾರ ಇತ್ತು.
ದೊಡ್ಡದು. ಓಕೆ ಓಕೆ. ಹಾಂ ಹಾಂ.
ಅದು 20 ಜನ ಅಂದರೆ ರೋಡಲ್ಲಿ ಹೋಗೋರ್ನೆಲ್ಲ ಕರ್ಕೊಂಡ್ರು, ಕರ್ಕೊಂಡು ಕರ್ಕೊಂಡು ಎಲ್ಲ ಕರ್ಕೊಂಡು ಅಷ್ಟು ಜನ ಬಂದು ಮೇಲೆ ಎತ್ತಿಟ್ರು.
ಸಪೋರ್ಟ್ಗೆ. ಹ್ಞೂ ಹ್ಞೂ
ಆಮೇಲೆ ಇವರು ಈ ಕಲ್ಲು ತೊಗೊಂಡು ಏನು ಮಾಡೋಣ ಅಂತ ಬಿಸಾಕ್ಬಿಟ್ರು.
ಇನ್ನೂ ಏನು ಬೇರೆ ಸಿಗುತ್ತೇನೋ ಅಂತ, ಏನೋ ಸಿಗುತ್ತೆ ಅಮ್ಮ ಹೇಳ್ತಲ್ಲ, ಇನ್ನೂ ಏನೋ ಬೇರೆ ಸಿಗ್ಬೋದು ಒಳಗಡೆ ಅಂದ್ಬಿಟ್ಟು ಹಾಗೆ ಶುರು ಮಾಡಿದರು.
ಓಕೆ, ಮತ್ತೇನಾದರೂ ಮೂರ್ತಿನೋ ಏನಾದರೂ ಸಿಗ್ಬೋದೇನೋ ಅಂತ. ಹಾಂ ಹಾಂ ಓಕೆ. ಹಾಂ.
ಮತ್ತೆ ಅವತ್ತು ಬಂದರೆ ಏನು ಸಿಗಲಿಲ್ಲ ಅಂದ್ಕೊಂಡು ಬಂದರು.
ಹ್ಞೂ
ಸರಿ ಪೂಜೆ ಮಾಡಿ ಕೇಳೋಣ ಅಮ್ಮನಿಗೆ ಅಂದ್ಬಿಟ್ಟು ನಾನು ಮತ್ತೆ ಕೂತ್ಕೊಂಡು ಅಮ್ಮ ಮೈ ತುಂಬಿದ್ರು.
ಹ್ಞೂ
ನಾನು ಸಿಕ್ಕಿದ ನಾನು ಎತ್ತಿ ಯಾಕೆ ಬಿಸಾಕಿದೆ ಅಂತ ಕೇಳಿದ್ರು.
ಅದೇ ಕಲ್ಲೇ.
ಯಾಕೆ ಎತ್ತಿ ಬಿಸಾಕಿದೆ ನೀನು ಅಂದರು.
ಹಾಂ ಹಾಂ.
ಯಾವುದಮ್ಮ ಅಂದ. ನೀನು ಬಿಸಾಕಿದಲ್ಲಪ್ಪ ಅದೇ ನಾನು ಅಂದರು.
ಅಯ್ಯೋ.
ಹೌದಾ, ಅದನ್ನಿಟ್ಟು ಪೂಜೆ ಮಾಡು, ನಾನೇ ಅದು, ನಾನೇ ನನ್ನ ರೂಪ ನೋಡೋದ್ರಲ್ಲಿ ಅಂತಂದರು.
ಹ್ಞೂ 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 ಹ್ಞೂ
ಆಮೇಲೆ ಅದನ್ನ ಬಂದು ಮರುದಿವಸ ಬಂದು ಎಲ್ಲ ತೊಳೆದು ಗಿಳೆದೆಲ್ಲ ನೋಡಿದಾಗ ಸೇಮ್ ಅಮ್ಮನ ರೂಪನೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಪ್ಪಾಯ್ತಮ್ಮ ಅಂತೆಲ್ಲ ಕೇಳಿಕೊಂಡು ಚೆನ್ನಾಗಿ ಪೂಜೆ ಮಾಡಿ ಅಲ್ಲಿ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ.
ಹ್ಞೂ ಹ್ಞೂ.
ಇವಾಗಲೂ ಅದೇ ಇದೆ, ಅದೇ udbhava murthi.
ಸೊ ಅದು ಮೂಲ udbhava murthi, ಅದು ಮೂಲ ಇದೆ.
ಹ್ಞೂ ಹೌದು,
ಸೊ ಅದ್ರ ಮೇಲೆ ಇವಾಗ ನೆಕ್ಸ್ಟ್ ಏನೇ ಕಟ್ಟಕ್ಕೆ ಹೋದ್ರೆ ಇನ್ನೊಂದು ಮೂರ್ತಿನ ನೀವು ಮಾಡ್ಕೋಬೇಕು, ಬಟ್ ಮೂಲ ಇದಿರುತ್ತೆ.
ಮಾಡ್ಕೋಬೇಕು, ಆ ಮೂಲ ಅದೇ ಇರುತ್ತೆ.
ಸೊ ಇವಾಗ ನಾವು ಇವಾಗ ಕಂಪ್ಲೀಟ್ ನಿಮ್ಮದೊಂದು ಸಣ್ಣದು ಸ್ಟೋರಿ ಥರ ಆಯ್ತಿದು.
ಹ್ಞೂ
ಮೇಯ್ನ್ ಈಗ ನಿಮ್ಮಲ್ಲಿ ಏನೆಲ್ಲ ಪವಾಡಗಳಾಗ್ತಾ ಇದ್ದಾವೆ, ಇವಾಗ ಅಲ್ಲಿ ಬಂದವ್ರಿಗೆ ಯಾವೆಲ್ಲ ಸಮಸ್ಯೆಗಳಿರೋರನ್ನ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಯಾವ ಥರ ಅಲ್ಲಿ ರಿಸಲ್ಟು ಬಂದವ್ರಿಗೆ, ಜನಗಳಿಗೆ, ಅಕ್ಕಪಕ್ಕದವ್ರು ಬಂದವ್ರಿಗೆ ಏನೆಲ್ಲ ನೀವು ನೋಡ್ತಾ ಇದ್ದೀರಾ, ಯಾವ ಥರ ಇರುತ್ತೆ ನೀವು ಒಂದು ಪರಿಹಾರ ಮಾಡಿಕೊಡೋ ಮಾರ್ಗಗಳು?
ನಮ್ದು ಬಂದು ಏನಿದ್ರು ಎಲ್ಲ ದೈವಶಕ್ತಿ.
ಹ್ಞೂ
ನಾವು ಏನು ಮಾಡಿದ್ರು ದೈವಶಕ್ತಿಯಿಂದನೇ ಮಾಡೋದು. ಏನು ಮಾಡೋದಿದ್ರು ಅಮ್ಮನಿಗೆ ಒಂದು ಮಾತು ಕೇಳಿಬಿಟ್ಟೆ ಮಾಡೋದು.
ಹ್ಞೂ
ಪ್ರತಿಯೊಂದೂ ದೇವ್ರದ್ದೇನೆ ಎಲ್ಲ ದೈವಶಕ್ತಿಯಿಂದನೇ ಮಾಡೋದು. ಮಾಟ ಮಂತ್ರ ಇಂಥದ್ದು ಯಾವುದು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಬೇಕಂದ್ರೆ ಅಮ್ಮನ ಕೇಳ್ತೀವಿ, ಅದು ಮಾಡ್ತೀವಿ. ಅಮ್ಮ ಇದು ಇವ್ರಿಗೆ ಈ ಥರ ಇದೆ, ಇವ್ರಿಗೆ ಈ ಥರ ತೊಂದರೆ ಇದೆ, ಇವ್ರಿಗೆ ಈ ಥರ ಪರಿಹಾರ ಮಾಡಿದರೆ ಸರಿ ಹೋಗ್ತಾರೆ ಅಂತ ಅಲ್ಲಿ ಕೇಳಿಬಿಟ್ಟೆ ಮಾಡೋದು.
ಹ್ಞೂ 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 ಹ್ಞೂ.
ಪ್ರತಿಯೊಬ್ರಿಗೆ ಈಗ ಮಾಟ ಮಂತ್ರ ಜಾಸ್ತಿ ನಡೀತಾ ಇದೆ ಅಲ್ವಾ, ನಾವು ಮಾಟ ಮಂತ್ರ ತೆಗಿಯೋರು, ಎಂಥ ಮಾಟ ಮಂತ್ರ ತೆಗೆದು ಹಾಕ್ತೀವಿ, ಅದು ಅಮ್ಮ ಶಕ್ತಿಯಿಂದನೇ.
ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ. ಮೈ ತುಂಬಿನೇ ತೆಗಿಯೋದಾ ಇಲ್ಲ ಯಾವ ಥರ ನೀವೇ ನಾರ್ಮಲಾಗಿ ನಿಮ್ಗೆ ಏನಾರು ಹೇಳ್ಕೊಟ್ಟವ್ರಾ?
ಅಲ್ಲಿ ಬೇರೆ ಲಿಂಬೆನು ಇಲ್ಲ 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 ಇಲ್ಲ, ನಂದು ಮೈ ತುಂಬೋದಿಲ್ಲ. ನಾವು ಕರೆದಾಗ ಮಾತ್ರ ಅಮ್ಮ ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ನನ್ನ ಕೈಲಿ ಯಾವುದು ಮಾಡೋಕ್ಕಾಗೋದಿಲ್ಲ ಅಂತ ಇರುತ್ತೋ ಅವಾಗ ಅಮ್ಮ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕರಿತೀವಿ, ನಾವೇ ಕರಿತೀವಿ. ನನ್ನ ಕೈಲಿ ಆಗ್ತಾ ಇಲ್ಲ ಬಾಮ್ಮ ನೀನು ಅಂದಾಗ ಅವ್ರು ಬಂದು ಅದು ಮುಗಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ನಾನೇ ಮಾಡೋದು, ಎಲ್ಲ ಲಿಂಬೆನ ಒಂದರಲ್ಲೇ ಮಾಡೋದು, ಲಿಂಬೆನಲ್ಲೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಕಟ್ಟಿಗಿಟ್ಟೇನೆ ಹೊಡೆಯೋದಿಲ್ಲ ನಾನು, ಎಲ್ಲ ಲಿಂಬೆನಲ್ಲೇ ಮಾಡೋದು.
ಓಕೆ. ಯಾವ ಥರ ಮೇಡಮ್ ಇದು?
ಲಿಂಬೆನದಂದರೆ ಅಲ್ಲಿ ಗೊತ್ತಾಗುತ್ತೆ ಏನು ಮಾಡಿದ್ದಾರೆ ಅಂತ ನಾವು ನೋಡ್ಬಿಡ್ತೀವಿ. ಅವ್ರ ತಲೆ ಮೇಲೆ ಲಿಂಬೆನಿಟ್ಟು ನೋಡ್ತೀವಿ, ಅವ್ರಿಗೇನು ಸಮಸ್ಯೆ ಆಗಿದೆ ಅಂತೇಳಿ ನೋಡ್ತೀವಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಪರಿಹಾರ ಅಂತ ನೋಡ್ತೀವಿ. ನಾವು ಕೇಳ್ತೀವಿ ಅವ್ರಿಗೆ, ನಿಮ್ಗೆ ಈ ಥರ ಈ ಥರ ಆಗಿದೆ ಅಲ್ವಾ ಅಂತೀವಿ.
ಹ್ಞೂ
ಹೌದು ಅಂತ. ಎಷ್ಟು ವರ್ಷದಿಂದ ಆಗಿದೆ ಅಂತಲೂ ಹೇಳ್ತೀವಿ, ಎಷ್ಟು ದಿನದಿಂದ ಈ ಥರ ನೀವು ನರಳುತ್ತಾ ಇದ್ದೀರಾ, ಎಷ್ಟು ಥರ ಕಷ್ಟಪಡ್ತಾ ಇದ್ದೀರಾ ಅಂತಲೂ ಹೇಳ್ತೀವಿ.
ಹ್ಞೂ. ನಿಮಗೆ ಗೊತ್ತಾಗುತ್ತೆ.
ಎಲ್ಲ ನಾವು ಗೊತ್ತಿದ್ದ ಅವ್ರು ಕೇಳ್ತೀವಿ ಎಲ್ಲನೂ, ಯಾರು ಇರ್ತಾರ ಅವ್ರು ಕೇಳ್ತೀವಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಕೇಳಿದ ಮೇಲೆ ಎಲ್ಲ ಅಂದರೆ ಈ ಥರ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಅದು ಬಿಟ್ಟು ಹೋಗುತ್ತೆ, ದೂರ ಆಗುತ್ತೆ.
ಹ್ಞೂ. ಓಕೆ.
ಆದರೆ ನೀವು ಒಂದು ಸರಿ ಪರಿಹಾರಗೆಲ್ಲ ಹೊರಟೋಗೋದಿಲ್ಲ, ಅದು 3 ಟೈಮ್ ಮಾಡಲೇಬೇಕು.
ಹ್ಞೂ
ಯಾವುದಿದ್ರು 3 ಸರಿ ಮಾಡಿದ್ರೆ ಮಾತ್ರ ಅದು ಹೋಗುತ್ತೆ.
ಹ್ಞೂ
ನಾನು ಒಂದೇ ಸರಿ ಹೋಗ್ತೀನಿ ಅಂದರೆ ಯಾವುದೂ ಹೋಗೋದಿಲ್ಲ.
ಹ್ಞೂ ಹ್ಞೂ.
ಒಂದೊಂದು ದೆವ್ವಗಳೆಲ್ಲ ಹೊರ್ಟೋಗ್ಬಿಡ್ತವೆ.
ಓಕೆ. ಆ ಮಗಳು ದೆವ್ವಗಳು ಬಿಡಿಸ್ತೀರಾ?
ಓ ದೆವ್ವ ಎಲ್ಲಾನು, ದೆವ್ವನೇ ಮೇನ್ ಜಾಸ್ತಿ ಇರೋದು.
ಓಕೆ ಓಕೆ, ಆ ಥರ ಕೇಸ್ ಬರುತ್ತೆ.
ಮತ್ತು ದೇವ್ರುಗಳು ಇರ್ತವೆ, ದೆವ್ವಗಳು ಇರ್ತವೆ.
ಹಾಂ. ಹ್ಞೂ ಹ್ಞೂ
ಜಾಸ್ತಿ ಬಂದು ಈ ಮಾಟ ಮಂತ್ರ ಕೇಸ್ಗಳೇ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಹ್ಞೂ.
ತುಂಬ ಪಾಪ ನರಳ್ತಾ ಇರ್ತಾರೆ, ಮಕ್ಕಳನ್ನೂ ಬಿಡೋದಿಲ್ಲ, ಹಂಗೆ ಮಾಡ್ತಾರೆ.
ಓ,
ಚಿಕ್ಕ ಚಿಕ್ಕ ಮಕ್ಕಳನ್ನೂ ಬಿಡೋದಿಲ್ಲ.
ಯಾವ ಥರ ಕೇಸ್ಗಳು ನೋಡಿದ್ದೀರಾ ನಿಮಗೆ? ಇದು ಒಂಥರ ಇದು ಈ ಥರ ಮಾಡ್ತಾರಾ ಅಂತ ಅನ್ಸಿರೋ ಥರದ್ದು ಯಾವ್ದಾನ ಕೇಸ್ ಇದ್ದರೆ ತಿಳಿಸಿ.
ತುಂಬ ಹೊಟ್ಟೆ ನೋವು ಬರುತ್ತೆ ಮಕ್ಕಳುಗಳಿಗೆ.
ಹ್ಞೂ
ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೊಟ್ಟೆಲಿ ಮದ್ದಾಕ್ಬಿಟ್ಟಿರ್ತಾರೆ, ಮದ್ದಿಡಿ ಹಾಕ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಮದ್ದಿಡಿ. ಹ್ಞೂ
ಅದು ಗೊತ್ತಾಗೋದಿಲ್ಲ ತಂದೆ ತಾಯಿಗಳಿಗೆ. ಅವ್ರೇನು ಮಾಡ್ತಾರೆ, ಹಾಸ್ಪಿಟ್ಲು ಹಾಸ್ಪಿಟ್ಲು ಹಾಸ್ಪಿಟ್ಲ್ ಅಂತ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಹಾಸ್ಪಿಟ್ಲಲ್ಲಿ ಎಲ್ಲ ರಿಪೋರ್ಟ್ ನಾರ್ಮಲ್ ಅಂತ ಬರ್ತಿರ್ತೆ, ಮತ್ತು ಆ ಮಕ್ಳಿಗೆ ಹೊಟ್ಟೆ ನೋವು ಕಡಿಮೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅದು ಏನು ಮಾಡಿಬಿಡ್ತಾರೆ, ಸರಿ ಅಂತ ಅಡ್ಮಿಂಟು ಮಾಡ್ತಾರೆ ಹಾಸ್ಪಿಟ್ಲಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಡ್ಮಿಂಟ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿರುತ್ತೆ, ಮತ್ತು ಮನೆಗೆ ಬಂದರೆ ಅದೇ ಆಗುತ್ತೆ. ಲಾಸ್ಟ್ ಏನು ಮಾಡಬೇಕು, ಆ madeedu ತೆಗಿಬೇಕಂದ್ರೆ ನಮ್ಮಂಥರನೇ ಬರಬೇಕು.
ಓಕೆ, ನೀವು ಯಾವ ಥರ ಮದ್ದಿಡಿ ತೆಗಿತೀರಾ?
ನಮ್ಮಂಥವ್ರ ಹತ್ರ ಕರ್ಕೊಂಡು ಬಂದ್ರೇ madeedu ತೆಗಿಯೋಕ್ಕಾಗೋದು. ನಾನು ಬಂದು ಬರೀ ಲಿಂಬೆನಲ್ಲಿ ಕೊಡ್ತೇನೆ.
ಹೊಟ್ಟೆಗ ನಿಂಬೆಹಣ್ಣು ರಸ ಕೊಡ್ತೀರಾ?
ಹೊಟ್ಟೆಲಿಗೆ ಲೆಮನ್ ರಸ ಅಲ್ಲೇ ಕೊಡ್ತೀನಿ.
ಹಾಂ ಹಾಂ.
ಇಲ್ಲಾಂದರೆ ಮನೆಗೆ ತೊಗೊಂಡೋಗಿ ಈ ಥರ ಮಾಡಿ, ನಾನು ಯಾವ ಥರ ಹೇಳ್ತೀನಿ ಆ ಥರ ಮಾಡಿ ನೀವು ಕೊಟ್ಟರೆ madeedu ಹೋಗುತ್ತೆ ಅಂತ.
ಹ್ಞೂ. ಹೋಗುತ್ತೆ.
ಬೇರೆ ಏನು ಯಾವುದು ಕೊಡೋದಿಲ್ಲ, ಬರೀ ಲಿಂಬೆಹಣ್ಣು ಮಾತ್ರ.
ಹ್ಞೂ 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 ಹ್ಞೂ. ಒಂದೇ ಸರಿ.
ಲಿಂಬೆನೆ ಆದರೆ ನಾನು ಯಾವ ಥರ ಹೇಳ್ತೀನಿ ಆ ಥರ ಮಾತ್ರ ತೊಗೊಂಡ್ರೆ ಮಾತ್ರ ಅದು ಹೋಗುತ್ತೆ.
ಹ್ಞೂ ಹ್ಞೂ
ಸುಮ್ಮನೆ ಹಂಗೆ ಕುಡಿದ್ರೆ ಹೋಗೋದಿಲ್ಲ.
ಹ್ಞೂ. ಅಂದರೆ ಅದಕ್ಕೆ ನಿಯಮಗಳು ಒಬ್ಬ ಎಲ್ಲರಿಗೂ ಒಂದೇ ಸ್ಟೈಲಲ್ಲಿ ಎಲ್ಲರಿಗೂ ಇರುತ್ತೆ, ಒಬ್ಬೊಬ್ರಿಗೂ ಒಂದೊಂದು ಥರ ಬೇರೆ.
ಅದಕ್ಕಂತ ಮಂತ್ರ ಇರ್ತವೆ, ಒಂದೊಂದು ಥರ ಬೇರೆ ಬೇರೆ ಇರುತ್ತೆ.
ಅವ್ರ ಪರಿಸ್ಥಿತಿ ಅವ್ರ ಸಮಸ್ಯೆ ನೋಡಿ ಚೇಂಜ್ ಮಾಡ್ತೀರಾ.
ಹೌದೌದೌದು. ಅದಕ್ಕೆ ಎಷ್ಟು ಲಿಂಬೆಹಣ್ಣು ಕೊಡ್ತೀನಂತ ಅದ್ರ ಮೇಲೆ 20 ಲಿಂಬೆಹಣ್ಣು ಗಂಟನೂ ಹೋಗುತ್ತೆ ಒಬ್ರೊಬ್ಬರಿಗೆ.
20 ನಿಂಬೆಹಣ್ಣು.
ಅಂದರೆ ಒಂದೇ ದಿನ ತೊಗೊಳ್ಳೋದು, ಒಂದು ದಿನಕ್ಕೆ ಒಂದು ದಿನ.
ಓಕೆ. ಹಾಂ,
ಅಂದರೆ ಅದು ಪೂರ್ತಿ ಹೋಗ್ಬೇಕಂದ್ರೆ 20 ಗಂಟೆನೂ ಹೋಗುತ್ತೆ.
20 ಡೇಸ್. ಹ್ಞೂ ಹ್ಞೂ ಹ್ಞೂ
ಒಬ್ರಿಗೆ ಒಂದರಲ್ಲೇ ಹೋಗುತ್ತೆ, ಎರಡರಲ್ಲೇ ಹೋಗುತ್ತೆ.
ಹ್ಞೂ
ಹಂಗೆ ಒಬ್ರು ಜಾಸ್ತಿ ತುಂಬ ದಿನ ಆಗ್ಬಿಟ್ಟು ಕೂದಲೆಲ್ಲ ಬೆಳೆದ್ಬಿಟ್ಟು ಎಲ್ಲ ಆಗ್ಬಿಟ್ಟಿದ್ರೆ ಅವ್ರಿಗೆ 20 ಲಿಂಬೆಹಣ್ಣು ಬೇಕೇ ಬೇಕು.
ಹ್ಞೂ. ಹೊಟ್ಟೆಯಲ್ಲಿ ಕೂದಲೆಲ್ಲ ಬೆಳೆಯುತ್ತಾ ಹೊಟ್ಟೆಯಲ್ಲಿ?
20 ದಿವಸ ತೊಗೊಳ್ಳೇಬೇಕು ಅವ್ರು ಕಂಪಲ್ಸರಿ. ಹೌದು, ಎಲ್ಲ ಬೆಳೆಯುತ್ತೆ.
ಸೊ ಆ ಥರ
ಬಿಟ್ಬಿಟ್ರೆ ಅದು ಬೆಳೆದ್ರೆ ನೆಕ್ಸ್ಟು ಅವರು ಸ್ಪಾಟ್ ಆಗ್ತಾರೆ, ಇರಲ್ಲ.
ಹಾಂ ಹೋಗ್ಬಿಡ್ತಾರೆ. ಅಂದರೆ ಕರಳಲ್ಲಿ ಕೂದಲು ಬೆಳೀತದೆ.
ಅಲ್ಲಿ ಗಂಟೆ ಬಿಡಬಾರ್ದು. ಹೌದು, ಅವರು ತುಂಬ ಸಣ್ಣ ಬಿಡ್ತಾರೆ, ಸಣ್ಣಾಗಿ ಅವ್ರಿಗೆ ಶಕ್ತಿನೇ ಇರೋದಿಲ್ಲ.
ಎಷ್ಟು ವರ್ಷಗಳು ಬೇಕಾಗುತ್ತೆ ಅಷ್ಟು? ಹಾಂ ಹಾಂ.
ಆವಾಗ ತಿಳ್ಕೊಂಬಿಡ್ಬೇಕು ಇದು ಇನ್ನೂ ಮುಗೀತು ಅಂತ, ಕಷ್ಟ ಅಂತ.
ಹ್ಞೂ. ಕಷ್ಟ ಅಂತ. ಹ್ಞೂ.
ಅಲ್ಲಿ ಅದು ಬಂದರೆ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಅದಕ್ಕೆ ಮೊದಲೇ ಬಂದರೆ ಕ್ಲಿಯರ್ ಮಾಡ್ಬೋದು.
ಬಂದರೆ ಏನಾರು ಮಾಡ್ತೀವಿ. ಅದು ಬಂದರೆ ಮಾಡ್ಬೋದು, ಇಲ್ಲಂತಿಲ್ಲ.
ಹ್ಞೂ.
ಆದರೆ ಏನಾರು ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರುತ್ತೆ ಅಂತ ನಾವು ಮಾಡಲ್ಲ.
ಸೊ ಇದು ಒಂದು ಬೇಸಿಕ್ ಸಿಂಪ್ಟಮ್ಸ್ ತಿಳಿಸಿ ಮೇಡಮ್. ಈಗ ಯಾರಿಗಾದ್ರೂ ಮದ್ದಿಡಿ ಆಗಿದೆ ಅಂದರೆ ನಿಮ್ಮ ಅಬ್ಸರ್ವೇಷನು, ಮದ್ದಿಡಿ ಆಗಿದ್ದವರು ಅವರ ಒಂದು ಮುಖಚರ್ಯೆ ಆಗ್ಬೋದು, ಅವರ ಒಂದು ನಡವಳಿಕೆ ಆಗ್ಬೋದು, ಏನು ಅವರ ದೇಹದಲ್ಲಿ ಪರಿವರ್ತನೆ ಹೊರಗಡೆ ಕಾಣುತ್ತೆ ನಾವು ಅಬ್ಸರ್ವ್ ಮಾಡೋಕ್ಕೆ?
ಕಣ್ಣು ಕಡೆ ಎಲ್ಲ ಕಪ್ಪಾಗ್ಬಿಟ್ಟಿರುತ್ತೆ ಸರ್, ಇಲ್ಲೆಲ್ಲ ಫುಲ್ ಕಪ್ಪಾಗ್ಬಿಡುತ್ತೆ, ಇಲ್ಲಿ ಇಲ್ಲಿ ಕಪ್ಪಾಗ್ಬಿಡುತ್ತೈತೆ.
ಕಣ್ಣತ್ರ. ಓಕೆ.
ಮತ್ತು ಮಚ್ಚೆ ಮಚ್ಚೆ ಬಂದಿರ್ತೈತೆ ಮುಖದಲ್ಲಿ, ಅಲ್ಲೆಲ್ಲ ಮಚ್ಚೆಗಳು ಬಂದಿರ್ತೈತೆ.
ಹ್ಞೂ. ಮುಖದಲ್ಲಿ. ಹ್ಞೂ ಹ್ಞೂ ಹ್ಞೂ.
ಆ ಒಂದೊಂದು ಮಚ್ಚೆಗಳೆಲ್ಲ ಕಂಡುಹಿಡಿತೀವಿ ನಾವು.
ಹಾಂ ಹಾಂ ಹಾಂ.
ಎಲ್ಲೆಲ್ಲ ಮಚ್ಚೆ ಬಂದಿರುತ್ತೆ, ಯಾವ ಥರ ಮಚ್ಚೆ ಅಂತಲೂ ಇದೆ ಅದನ್ನು. ಆ ಮಚ್ಚೆದಲ್ಲಿ ಇದೆ ಮದ್ದಿಡಿ ಅಂತಲೇ ಮಕ್ಕದಲ್ಲೇ ಕಂಡು ಮಾಡಿ ಹೇಳ್ಬಿಡ್ತೀವಿ.
ಹ್ಞೂ.
ಅವ್ರು ಹಿಂಗೆ ಬಂದ ತಕ್ಷಣ ಹಿಂಗೆ ನೋಡಿ ಹೇಳ್ತೀವಿ ಮದ್ದಿಡಾಗಿದೆ ನಿಮಗೆ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ನಾನು ನೋಡೋದೇ ಜಾಸ್ತಿ ಕಣ್ಣಲ್ಲಿ, ಎಲ್ಲ ಪ್ರತಿಯೊಂದು ನೋಡೋದೇ ಕಣ್ಣು.
ಕಣ್ಣಲ್ಲಿ.
ಅವ್ರು ಬಂದ ತಕ್ಷಣ ಅವ್ರ ಕಣ್ಣೇ ನೋಡೋದು, ಆ ಕಣ್ಣಲ್ಲೇ ನಿಮ್ಗೆ ಇದೇ ಆಗಿದೆ ಅಂತ ಹೇಳ್ಬಿಡ್ತೀನಿ.
ಸೊ ಕಂಡು ಹಿಡ್ಕೋಬೋದು.
ಅವ್ರು ಬಂದು ಹೇಳೋದೇ ಬೇಡ ನನ್ನ ಹತ್ರ, ನಿಮ್ಗೆ ಇದೇ ಸಮಸ್ಯೆ ಇದೆ ಅಂತ ಹೇಳಿ.
ಇದನ್ನು ನೀವಾಗ ನೀವೇ ಕಲ್ತಿರೋ ವಿದ್ಯೆನಾ, ಇಲ್ಲ ಅಮ್ಮವರು ಇದನ್ನು ಕಲಿಸಿದ್ದ ನಿಮಗೆ?
ಎಲ್ಲ ಅಮ್ಮ ಶಕ್ತಿ ಸರ್. ನಾನು ಯಾವ ಗುರುಗಳ ಹತ್ರ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಎಲ್ಲ ವಿದ್ಯೆ ಕಲಿಸಿರೋದು ಅಮ್ಮ.
ಹಾಂ. ಹ್ಞೂ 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 ಹ್ಞೂ
ಎಲ್ಲ ಅಮ್ಮ ಏನು ಅವರು ಪ್ರತಿ ಇಷ್ಟಲ್ಲ ಇನ್ನೂ ಜಾಸ್ತಿ ಇದೆ, ಎಲ್ಲ ವಿದ್ಯೆ ಕಲಿಸಿರೋದು ಅವರೇನೆ.
ಹ್ಞೂ ಹ್ಞೂ. ಓಕೆ ಓಕೆ. ಈಗ ಪ್ರತಿಯೊಬ್ಬರಿಗೂ ಕಣ್ಣಲ್ಲಿ ಏನೇನೋ ಒಂದಷ್ಟು ಅಂದರೆ ಮಾತಲ್ಲಿ ಹೇಳೋಕ್ಕಾಗದೇ ಇರೋದು ಕೂಡ ಕಣ್ಣಲ್ಲಿ ಗೊತ್ತಾಗುತ್ತೆ ಅನ್ನೋ ಥರ ವಿಚಾರಗಳೈತೆ.
ಹ್ಞೂ
ಕೆಲವರು ಈಗ ಸೈನ್ಸಲ್ಲಿ ಕೂಡ ಈಗ ಏನೋ ಸೈಕಾಲಜಿ, ಸೊ ಅದರಲ್ಲಿ ಕೂಡ ಕೆಲವೊಬ್ಬೊಬ್ರನ್ನ ಅಬ್ಸರ್ವ್ ಮಾಡಿಕೊಂಡು ಮೈಂಡ್ ರೀಡಿಂಗು ಇವೆಲ್ಲ ಮಾಡೋ ಅಷ್ಟು ಸೈನ್ಸು ಇದೆ.
ಹ್ಞೂ
ಸೊ ಕೆಲವರು ಅದನ್ನು ಮಾಡ್ತಾರೆ, ಸೊ ಎಕ್ಸ್ಪರ್ಟ್ಸ್ ಇದ್ದಾರೆ.
ಹೌದು,
ಬಟ್ ನಿಮಗೆ ಆ ಥರ ನೋಡಿ ಇವ್ರಿಗೆ ಈ ಥರ ಸಮಸ್ಯೆ ಆಗೈತೆ ಅಂತ ಒಂದು ಕ್ಲಾರಿಟಿ ನೀವು ತಗೊಬೇಕು ಅಂದರೆ ಅನುಮಾನದಲ್ಲಿ ತೊಗೊತೀರೋ ಇಲ್ಲ ಇದೇ ಆಗೈತೆ ಅಂತ ನೀವು ಕನ್ಫರ್ಮ್ ಆಗಿಬಿಡುತ್ತಾ? ಇದನ್ನು ಕನ್ಫರ್ಮ್ ಆಗಬೇಕು ಅಂದರೆ ಆ ಥರದ ವಿದ್ಯೆನ ತಾಯಿ ನಿಮಗೆ ಅವ್ರು ನೋಡಿ ಈ ಥರ ಸಮಸ್ಯೆ ಇದ್ದರೆ ಅವ್ರಿಗೆ ಈ ಥರದ್ದು ಐತೆ ಅಂತ ಏನಾದರೂ ಸೂಚನೆಗಳು ಕೊಡ್ತಾರಾ?
ಕೇಳ್ತೀವಿ ಸರ್, ಮನಸ್ಸಲ್ಲೇ ಕೇಳ್ತೀವಿ.
ಮನಸ್ಸಲ್ಲಿ ಕೇಳ್ತೀರಾ?
ಕಣ್ಮುಚ್ಚು ಈ ಥರ ಮನಸ್ಸಲ್ಲಿ ಹಿಂಗೆ ಕೇಳ್ತೀವಿ, ಇವ್ರಿಗೆ ಈ ಥರ ಸಮಸ್ಯೆ ಇದೆ, ಇವ್ರಿಗೆ ಏನು ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ ಕೇಳ್ತೀವಿ.
ಹ್ಞೂ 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 ಹ್ಞೂ.
ಅವಾಗ ಬಂದು ಮನಸ್ಸಲ್ಲೇ ಅಮ್ಮ ಹೇಳುತ್ತೆ, ಇದನ್ನು ಮಾಡು ಪರಿಹಾರ ಆಗುತ್ತೆ ಅವ್ರಿಗೆ.
ಓಕೆ ಓಕೆ.
ಆವಾಗ ನಾವು ಅವಾಗ ಹೇಳ್ತೀವಿ.
ಹ್ಞೂ ಹ್ಞೂ
ಪ್ರತಿಯೊಂದು ಅಮ್ಮನ ಹತ್ರ ಈ ಥರ ಕೇಳಿಬಿಟ್ಟೇ, ಯಾರು ಬಂದ್ರೂ ಅವ್ರ ಹತ್ರ ಈ ಥರ ಸಮಸ್ಯೆ ಇದೆ ಕೇಳಿಬಿಟ್ಟು ಅವ್ರಿಗೆ ಹೇಳೋದು.
ಹ್ಞೂ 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 ಹ್ಞೂ. ಸೊ ಯಾವಾಗಲೂ ಮೈ ಮೇಲೇ ಬರಬೇಕಿಲ್ಲ, ಮೈ ಮೇಲೆ ಬಂದು ನಿಮ್ಮ ಕೈಲಿ ಆಗದೇ ಇದ್ದಾಗ.
ಬರಲ್ಲ
ಬಟ್ ಆ ಅಮ್ಮದೊಂದು ಏನೋ ಸೂಚನೆ ನಿಮಗೆ ಪ್ರಶ್ನೆ ಹಾಕ್ಕೊಂಡಾಗ ನಿಮಗೆ ನೀವೇ ಮನಸ್ಸಲ್ಲಿ ಅದಕ್ಕೆ ಆನ್ಸರ್ ಕೊಡ್ತಾರೆ.
ನನಗೆ ಆಗಲ್ಲ. ಹ್ಞೂ ಹೌದು
ಅದು ಆನ್ಸರ್ ಏನು ನಾವು ನೀವು ಮಾತಾಡ್ತಾ ಇದ್ದೀವಲ್ಲ ಈ ಥರ ಇರುತ್ತಾ ನಿಮಗೆ?
ಹೌದು ಹೌದು.
ಅದೇ ಥರ ಆನ್ಸರ್ ಮಾಡ್ತಾರೆ ಅವ್ರದ್ದೊಂದು.
ನಾವು ಹಿಂಗೆ ಕುಂತಿದಾಗ ಹಿಂಗೆ ಗೋಚಾರ ಆಗುತ್ತೆ ಅಷ್ಟೇ, ಈ ಥರ ಮಾಡು ಹಿಂಗೆ ಹಿಂಗೆ ಅಂತ.
ಹ್ಞೂ.
ಅದು ಇವಾಗ ABCD ಅಂತ ಅಂದರೆ ABCD ಥರ ಆ ಥರ ಕಾಣಿಸುತ್ತಲ್ವ, ಆ ಥರ ಕಾಣಿಸುತ್ತೆ ನನಗೆ, ಈ ಥರ ಮಾಡು ಅಂತ.
ಓಕೆ. ಹಾಂ. ಓಕೆ, ಸಿಂಬಲ್ದು ಹಾಕಿ ತೋರಿಸ್ತಾರೆ, ಅದಕ್ಕೊಂದು ಪರಿಹಾರದ ಮಾರ್ಗ ತೋರಿಸ್ತಾರೆ ನಿಮಗೆ.
ಸಿಂಪಲ್. ಹ್ಞೂ
ಸೊ ಅದನ್ನು ನೋಡ್ಕೊಂಡು ನೀವು ಅದು ಮಾಡ್ತೀರಾ, ಸೊ ಅದು ಕ್ಲಿಯರ್ ಆಗುತ್ತೆ.
ಅದು ಅದು ಮಾಡ್ತೀವಿ. ಹ್ಞೂ ಅದು ಗಿಡಮೂಲಿಕೆಗಳಿಂದ ಜಾಸ್ತಿ ಹಾಕಿರ್ತಾರೆ. ಆ ಗಿಡಮೂಲಿಕೆಯಿಂದ ತೆಗಿಬೇಕಂದ್ರೆ ಲಿಂಬೆಹಣ್ಣು ಒಂದೇನೆ.
ಹ್ಞೂ ಹ್ಞೂ. ನಿಂಬೆಹಣ್ಣು. Okay okay.
ಅದಕ್ಕೆ ಒಡ್ಡೇದಂದ್ರೆ ಲಿಂಬೆಹಣ್ಣು ಒಂದೇ ಮದ್ದು, ಬೇರೆ ಯಾವುದು ಹಾಕಿ ನೀವು ಗಿಡಮೂಲಿಕೆಯಿಂದ ಗಿಡಮೂಲಿಕೆ ಮಾಡಿದ್ರೆ ಬರೋದಿಲ್ಲ.
ಹ್ಞೂ ಹ್ಞೂ
ಬೇರೆ ಕಡೆ ತೆಗಿತಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಅದು ಒಂದು ನಡೀತೈತಿ.
ಹ್ಞೂ.
ನಾನು ಮಾಡೋದು ಲಿಂಬೆಹಣ್ಣಿಂದ ಎಲ್ಲ.
ನಿಂಬೆಹಣ್ಣಲ್ಲಿ ನೀವು ಎಲ್ಲವೂ ಮದ್ದಿಡಿ ಹೊಟ್ಟೆನಲ್ಲಿ ಏನೇ ಹಾಕಿದ್ರು.
ಅಂದರೆ ಅದಕ್ಕೆ ಮಂತ್ರ ಇದೆ ಸರ್, ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಮಂತ್ರ ಇದೆ.
ಹ್ಞೂ ಹ್ಞೂ
ನಾವು ಆ ಲಿಂಬೆಹಣ್ಣಿಗೆ ಒಂದು ಮಂತ್ರ ಹೇಳ್ಬಿಟ್ಟು ಆ ಲಿಂಬೆಹಣ್ಣು ಕೊಡ್ತೀವಿ. ಆ ಮಂತ್ರ ಕೆಲಸ ಮಾಡುತ್ತೆ ಲಿಂಬೆಹಣ್ಣು ಒಳಗಡೆ
ಹ್ಞೂ ಹ್ಞೂ. ಓಕೆ ಓಕೆ. ನಿಂಬೆಹಣ್ಣು ಒಂದು ಆಯುಧ ಅಷ್ಟೇ, ಬಟ್ ಈ ಮಂತ್ರ ಪವರ್ ಶಕ್ತಿ ಇದರಲ್ಲಿರುತ್ತೆ ಕೆಲಸ ಮಾಡೋದಿದು.
ಅಷ್ಟೇ. ಪವರ್ಫುಲ್ ಅದು. ಹ್ಞೂ ಮದ್ದು ಪ್ರತಿಯೊಂದಷ್ಟು ಲಿಂಬೆಹಣ್ಣು ಕೊಡ್ತೀನಲ್ವಾ, ಎಲ್ಲ ಕೇಸಿಗೂ ಅದಾದ ಮಂತ್ರ ಇದೆ, ಅದೇದ ಮಂತ್ರ ಹೇಳ್ಬಿಟ್ಟು ಅದಕ್ಕೆ ಕೊಡೋದು.
ಹ್ಞೂ ಈ ಮಂತ್ರಗಳು ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ಎಲ್ಲ ಅಮ್ಮ.
ಅಮ್ಮನೇ ಹೇಳ್ಕೊಟ್ಟಿದ್ದು ಈ ಮಂತ್ರ ಹಾಕು ಅಂತ.
ಹೌದು, ಎಲ್ಲ ಅಮ್ಮನೇ.
ಸೇಮ್ ಅದೇ ಮಂತ್ರ ಇವಾಗ ನಾವು ಹಾಕಿದ್ರೆ ವರ್ಕ್ ಆಗುತ್ತಾ? ಆಗಲ್ಲ.
ಬರೋದಿಲ್ಲ, ಅದು ಅಲ್ಲಿಂದನೇ ಬರ್ಬೇಕು, ಅವ್ರ ಕಡೆಯಿಂದನೇ ಬರ್ಬೇಕು.
ಸೊ ಅದು ಅವ್ರಿಗೆ ಅವರು ಅದಕ್ಕೆ ಆ ಒಂದು ತತಸ್ತು ಅವರು ಒಂದು ಆಶೀರ್ವಾದ ಮಾಡಿ ಕೊಟ್ಟು ಅದನ್ನು ನೀವೇ ಬಳಸಬೇಕು, ಆವಾಗಲೇ ಕೆಲಸ ಮಾಡುತ್ತೆ.
ಹೌದು. ಅದು ಯಾವ ಥರ ಬರುತ್ತೆ ಅಂದರೆ, ಒಂದು ನನಗೆ ಆ ಬುಕ್ಕು ಗೋಚಾರ ಆಗುತ್ತೆ ಸರ್.
ಓಕೆ.
ಆ ಬುಕ್ಕದಲ್ಲಿ ಇಷ್ಟನೇ ಪೇಜ್ ಓಪನ್ ಮಾಡು, ಅದರಲ್ಲಿ ಅದಿದೆ ಕಲ್ತ್ಕೊ ಅಂತ ಹೇಳಿ ಬರುತ್ತೆ.
ಹಾಂ, ಮಂತ್ರನ ಬುಕ್ಕಲ್ಲಿ ತೋರಿಸುತ್ತೆ ಅಮ್ಮ, ಅದನ್ನು ನೀವು ಬರ್ಕೋತೀರಾ
ಹ್ಞೂ ಆ ಬುಕ್ ತರ್ತಿ ಇಲ್ಲ, ನಾನು ಕಲ್ತ್ಬಿಡ್ತೀನಿ ಆವಾಗಲೇ ಬಂದ್ಬಿಡುತ್ತೆ ಮಂತ್ರ, ಈಸಿ ಬಂದ್ಬಿಡ್ತೈತಿ.
ಹಂಗೆ? Okay okay.
ಹ್ಞೂ ಆವಾಗಲೇ ಕಲ್ತ್ಕೊಂಬಿಟ್ಟು ಅಲ್ಲಿ ಇರುತ್ತೆ ಸರ್, ಇದಕ್ಕೆ ಇದಕ್ಕೆ ಈ ಮಂತ್ರ ಅಂತ ಇರುತ್ತೆ, ಅದು ಆ ಮಂತ್ರ
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಬುಕ್ಕಲ್ಲಿ ತೋರಿಸುತ್ತಾ, ತಾಳೆಗರಿಯಲ್ಲಿ ತೋರಿಸುತ್ತಾ?
ಇಲ್ಲ, ಬುಕ್ಕಲ್ಲೇ ತೋರಿಸುತ್ತೆ.
ಬುಕ್ಕು ನಾವೇನೀಗ ಬುಕ್ಸ್ ಇರುತ್ತೆ, ಇದೇ ಥರದ್ದೇ ಬುಕ್ಸ್.
ತಾಳೆಗರಿ ಅಂದರೆ ನಾವು ಅದು ಓದೋಕ್ಕಾಗಲ್ಲ. ನಾವು ಓದಿರೋದು ಇದೇ ಕನ್ನಡ ಅಲ್ವಾ, ಇದರಲ್ಲೇ ತೋರಿಸುತ್ತೆ.
ನಮ್ಗೆ ಯಾವ್ದು ಗೊತ್ತಿದೆ ಅದೇ ದಾರಿಯಲ್ಲಿ
ಅದೇ ದಾರಿ ತೋರಿಸುತ್ತೆ. ಅದ್ರಲ್ಲಿ ಇರೋದೇ ಇದರಲ್ಲಿ ಬುಕ್ ಮಾಡಿರ್ತಾರೆ, ಅದೇ ನಾವು ಓದ್ಕೊಳ್ಳಿ.
ತುಂಬ ಚೆನ್ನಾಗೈತೆ. ಮತ್ತಷ್ಟು ಮುಂದೆ ನೆಕ್ಸ್ಟ್ ಮಾತಾಡೋಣ. ಸೊ ವೀಕ್ಷಕರೇ, Rajeshwari ಮೇಡಮ್ ಅವರು ಚಾಮುಂಡೇಶ್ವರಿ ತಾಯಿನ ಆರಾಧನೆ ಮಾಡ್ತಾ ಇದ್ದಾರೆ. ಅವ್ರದ್ದೇ ಕೆಲವೊಂದಷ್ಟು ವಿಚಾರಗಳನ್ನ ಅವರು ಇವಾಗ ಅಳವಡಿಸ್ಕೊಂಬಿಟ್ಟಿದ್ದಾರೆ. ಸಾಕಷ್ಟು ಪರಿಹಾರಗಳು, ಇನ್ನೂ ಬೇರೆ ಬೇರೆ ವಿದ್ಯೆಗಳೈತೆ ಅವರಲ್ಲಿ, ಅವುಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡಿಸ್ತೀನಿ. ಸೊ ಇವ್ರ ಬಗ್ಗೆ ಒಂದಷ್ಟು ಫಸ್ಟ್ ಬೇಸಿಕ್ ಒಂದು ಇನ್ಫಾರ್ಮೇಷನ್ ಪರಿಚಯ ನಮ್ಮ ಚಾನಲಲ್ಲಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅವರಲ್ಲಿ ಯಾವೆಲ್ಲ ಶಕ್ತಿಗಳಿದ್ದಾವೆ, ಯಾವೆಲ್ಲ ಅವರಲ್ಲಿ ಕೆಲಸಗಳು ಮಾಡ್ತಾವ್ರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರ್ತದೆ. ಸೊ ಆ ಥರದ ವಿಡಿಯೋಗಳು ಮುಂದೆ ಮಾಡ್ತೀನಿ, ಅವುಗಳನ್ನ ನೋಡ್ತಾ ಹೋಗಿ. ಸೊ ಇದು ಒಂದು ಪರಿಚಯದ ವಿಡಿಯೋ. ಸೊ ಇವ್ರ ಬಗ್ಗೆ ಏನಾದರೂ ನಿಮಗೆ ಇನ್ನೂ ಏನಾದರೂ ಕೇಳಬೇಕು ಅಂದರೆ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಡೈರೆಕ್ಟ್ ಅವ್ರ ಜೊತೆ ಮಾತಾಡ್ಬೋದು ನೀವು. ಸೊ ನೆಕ್ಸ್ಟ್ ಬೇರೆ ವಿಡಿಯೋಗಳನ್ನ ಅವ್ರ ಜೊತೆ ನಾನು ಮತ್ತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.